ಎಲ್ಲರಿಗೂ ನಮಸ್ಕಾರ. ತಿರುಪತಿ ತಿರುಮಲ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ದರ್ಶನಕ್ಕಾಗಿ ನಾವು ಏನಾದರೂ ಫ್ರೀ ದರ್ಶನಕ್ಕೆ ಹಾಗೆ ಸರ್ವದರ್ಶನಕ್ಕೆ ಹೋಗಬೇಕು ಅಂದ್ಕೊಂಡಿರೋರಿಗಾಗಿ ಈ ಮಾಹಿತಿ ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೀ ದರ್ಶನಕ್ಕೆ ಏನಾದರೂ ಹೋಗಬೇಕು ಅಂದ್ಕೊಂಡಿರ್ತಾರೋ ಅವರಿಗೆ ಈಗ ಟೈಮ್ ಸ್ಲಾಟೆಡ್ ಸರ್ವದರ್ಶನದ ಟಿಕೆಟ್ಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನವೆಂಬರ್ ಒಂದನೇ ತಾರೀಕಿಂದ ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಒಂದು ವಾರದಿಂದ ಒಂದನೇ ತಾರೀಕಿಂದ ಕೊಡ್ತಾ ಇದ್ದಾರೆ ಆಲ್ರೆಡಿ ತಿರುಪತಿಯಲ್ಲಿ. ಇದು ಉಚಿತ ದರ್ಶನ ಅಥವಾ ಸರ್ವದರ್ಶನದ ಟೋಕನ್ಗಳು ತಿರುಪತಿಯಲ್ಲಿ ಕೊಡ್ತಾ ಇರೋದು. ಯಾರು ತ್ರೀ ಹಂಡ್ರೆಡ್ ರುಪೀಸ್ ದರ್ಶನದ ಟಿಕೆಟ್ಗಳು ಸಿಕ್ಕಿಲ್ಲ ಅನ್ನೋರು ಇರ್ತಾರೋ ಅವರು ಫ್ರೀ ದರ್ಶನಕ್ಕೆ ಅಥವಾ ಸರ್ವದರ್ಶನಕ್ಕೆ ಹೋಗಬೇಕು ಅಂದ್ಕೊಂಡಿರೋದು ಅವ್ರಿಗಾಗಿ ಈಗ ತಿರುಪತಿಯಲ್ಲಿ ಈ ಹಿಂದೆ ಸ್ವಲ್ಪ ಒಂದು ಆರು ತಿಂಗಳಿಗೆ ಮುಂಚೆ ಈ ಟೈಮ್ ಸ್ಲಾಟೆಡ್ ಟೋಕನ್ಗಳನ್ನು ಕೊಡ್ತಾಯಿದ್ರು. ರಶ್ ಜಾಸ್ತಿ ಆಯಿತು ಅಂಥೇಳಿ ಹಾಗೆ ಡೈರೆಕ್ಟಾಗಿ ಫ್ರೀ ದರ್ಶನಕ್ಕೆ ಬಿಟ್ಟರು ಆರು ತಿಂಗಳ ಹಿಂದೆ ಇದು. ಈಗ ಮತ್ತೆ ಅದನ್ನು ಸ್ಟಾಪ್ ಮಾಡಿದ್ದನ್ನು ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ನವೆಂಬರ್ ಒಂದನೇ ತಾರೀಕಿಂದ. ಅದು ಹೇಗೆ ಅಂತ ಹೇಳಿದ್ರೆ, ಈ ಸರ್ವದರ್ಶನದ ಟೈಮ್ ಸ್ಲಾಟೆಡ್ ಟೋಕನ್ಗಳೇನಾದರೂ ನಾವು ತೆಗೆದುಕೊಳ್ಬೇಕು ಅಂದ್ಕೊಂಡಿದ್ರೆ ತಿರುಪತಿಯಲ್ಲಿನ ಅಲಿಪಿರಿ ಹತ್ರ ಇರುವ ಭೂದೇವಿ ಕಾಂಪ್ಲೆಕ್ಸ್ ಆಗಿರ್ಬೋದು, ಹಾಗೆ ತಿರುಪತಿ ಬಸ್ ಸ್ಟ್ಯಾಂಡ್ ಹತ್ರ ಮತ್ತು ರೈಲ್ವೆ ಸ್ಟೇಷನ್ ಹತ್ರ ಇರುವ ಶ್ರೀನಿವಾಸಂ ಕಾಂಪ್ಲೆಕ್ಸ್, ಹಾಗೆ ಗೋವಿಂದರಾಜ ಸ್ವಾಮಿ ಚೌಟ್ರಿಗಳಲ್ಲಿ ಈ ಟೋಕನ್ಗಳನ್ನು ಕೊಡ್ತಾ ಇದ್ದಾರೆ. ಈ ಟೋಕನ್ಗಳನ್ನು ಪ್ರತಿನಿತ್ಯ ಆ ದಿನದ ಟೋಕನ್ಗಳು ಆ ದಿನಕ್ಕೆ ಮಾತ್ರ ಕೊಡ್ತಾರೆ. ಶನಿವಾರ, ಭಾನುವಾರ ಹಾಗೆ ಸೋಮವಾರ ದಿನದಂದು ಪ್ರತಿನಿತ್ಯ ಇಪ್ಪತ್ತೈದು ಸಾವಿರ ಟೋಕನ್ಗಳನ್ನು ಕೊಡ್ತಾರೆ. ಹಾಗೆ ಉಳಿದ ದಿನಗಳಲ್ಲಿ ಹದಿನೈದು ಸಾವಿರ ಟೋಕನ್ಗಳನ್ನು ಕೊಡ್ತಾ ಇದ್ದಾರೆ. ಈ ಟೋಕನ್ಗಳನ್ನು ಪಡೆದುಕೊಳ್ಳೋಕ್ಕಾಗಿ ಮ್ಯಾಂಡೇಟರಿ ಆಗಿ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗಬೇಕಾಗಿರುತ್ತೆ. ಆಧಾರ್ ಕಾರ್ಡ್ ಇದ್ದರೆ ಮಾತ್ರ ಈ ಟೋಕನ್ಗಳನ್ನು ಕೊಡ್ತಾರೆ. ಯಾವುದೇ ರೀತಿಯ ಫೀಸ್ ತಗೊಳ್ಳೋದಿಲ್ಲ. ಇದು ಸರ್ವದರ್ಶನ ಅಥವಾ ಉಚಿತ ದರ್ಶನದ ಟಿಕೆಟ್ಗಳಾಗಿರೋದ್ರಿಂದ ಯಾವುದೇ ರೀತಿಯ ಅಮೌಂಟ್ ತಗೊಳ್ದಿರ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಈ ಟಿಕೆಟ್ಗಳನ್ನು. ಈ ಟಿಕೆಟ್ಗಳಲ್ಲಿ ನಮಗೆ ಯಾವ ಟೈಮ್ಗೆ ನಮಗೆ ದರ್ಶನದ ಟೋಕನ್ಗಳನ್ನು ಕೊಟ್ಟಿರ್ತಾರೋ ಅದೇ ಟೈಮ್ಗೆ ನಾವು ತಿರುಮಲಕ್ಕೆ ಹೋಗಿ ಆ ಟೈಮ್ಗೆ ನಾವು ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕಾಗಿ ಹೋಗ್ಬೋದಾಗತ್ತೆ. ಯಾವುದೇ ರೀತಿಯ ಹೆಚ್ಚಿನ ಸಮಯ ನಾವು ಕಾಯೋ ಪರಿಸ್ಥಿತಿ ಇಲ್ದಿರ ಈ ಟೈಮ್ ಸ್ಲಾಟೆಡ್ ದರ್ಶನದ ಟಿಕೆಟ್ಗಳನ್ನು ಕೊಡ್ತಾ ಇರೋದ್ರಿಂದ ಅದೇ ನಮ್ಗೆ ಯಾವ ಟೈಮ್ ಕೊಡ್ತಾರೋ ಆ ಟೈಮ್ಗೆ ನಾವು ಹೋದರೆ ಸಾಕಾಗುತ್ತೆ. ಆದಷ್ಟು ಬೇಗ ದರ್ಶನ ಆಗೋ ಸಾಧ್ಯತೆ ಇರೋದ್ರಿಂದ ಈ ಟೋಕನ್ಗಳನ್ನು ತೆಗೆದುಕೊಂಡು ಹೋಗೋದು ಒಳ್ಳೆಯದು. ಪ್ರತಿನಿತ್ಯ ಕೊಡುವ ಈ ಟೋಕನ್ಗಳ ಕೋಟ ಮುಗಿದಿದ್ದ ತಕ್ಷಣ ಈ ಕೌಂಟರ್ಗಳನ್ನು ಮುಚ್ಚುತ್ತಾರೆ. ಅವತ್ತಿಂದ ಅವತ್ತೇ ಕೊಡೋದ್ರಿಂದ ಟ ಅವತ್ತಿನ ಕೋಟ ಮುಗಿದಿದ ತಕ್ಷಣ ಅವತ್ತು ಕೌಂಟರ್ಗಳನ್ನು ಮುಚ್ಚುತ್ತಾರೆ. ಮತ್ತೆ ನಾಳೆ ಕೌಂಟರ್ಗಳನ್ನು ಓಪನ್ ಮಾಡ್ತಾರೆ. ಆ ಕೋಟ ಮುಗಿದಿದ ತಕ್ಷಣ ಕ್ಲೋಸ್ ಮಾಡ್ತಾ ಇರ್ತಾರೆ. ಈ ಟೋಕನ್ಗಳನ್ನು ತೆಗೆದುಕೊಳ್ದಿರಾನೂ ಸಹ ನಾವು ಫ್ರೀ ದರ್ಶನಕ್ಕೆ ಹೋಗ್ಬೋದಾಗುತ್ತೆ. ಈ ಟೋಕನ್ಗಳು ಸಿಗಲಿಲ್ಲ ನಮಗೆ, ಕೋಟ ಮುಗೀತು ಅವತ್ತಿಂದ ಅಂತ ಅಂದ್ಕೊಂಡ್ರು ತೊಂದರೆ ಇರೋದಿಲ್ಲ. ನಾವು ಡೈರೆಕ್ಟಾಗಿ ತಿರುಮಲಕ್ಕೆ ಈ ಫ್ರೀ ದರ್ಶನದ ಕ್ಯೂ ಲೈನ್ಗೆ ಎಂಟ್ರಿ ಆಗಿ ನಾವು ಕ್ಯೂ ಕಾಂಪ್ಲೆಕ್ಸಲ್ಲಿ ವೆಯ್ಟ್ ಮಾಡಿ ನಾವು ನಂತರ ನಾವು ದರ್ಶನಕ್ಕೆ ಹೋಗ್ಬೋದಾಗತ್ತೆ. ಟೋಕನ್ಗಳು ಮ್ಯಾಂಡೇಟ್ರಿ ಅನ್ನೋದು ಏನೂ ಇರೋದಿಲ್ಲ.
ಉಚಿತ ದರ್ಶನಕ್ಕೆ. ನಮ್ಗೆ ಟೋಕನ್ಗಳು ತೆಗೆದುಕೊಂಡು ಹೋಗೋದ್ರಿಂದ ಸಮಯ ನಮಗೆ ಉಳಿತಾಯವಾಗುತ್ತೆ. ನಮಗೇನು ಸಮಯ ಕೊಟ್ಟಿರ್ತಾರೋ ಆ ಸಮಯಕ್ಕೆ ನಾವು ಕರೆಕ್ಟಾಗಿ ದರ್ಶನಕ್ಕೆ ಹೋದರೆ ನಮ್ಗೆ ಸಾಕಾಗುತ್ತೆ. ಯಾವುದೇ ರೀತಿಯ ಹೆಚ್ಚಿನ ಸಮಯ ವೆಯ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವು ಡೈರೆಕ್ಟಾಗಿ ಟೋಕನ್ಗಳು ಇಲ್ದಿರ ಕ್ಯೂ ಲೈನ್ಗೆ ಹೋದರೆ ಹೆಚ್ಚಿನ ಸಮಯ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಅದೊಂದೇ ವ್ಯತ್ಯಾಸ, ಇನ್ನೇನು ಇರೋದಿಲ್ಲ ಅದರಲ್ಲಿ. ಯಾರು ದರ್ಶನ ಟಿಕೆಟ್ಗಳು ತೆಗೆದುಕೊಂಡಿಲ್ಲ ತ್ರೀ ಹಂಡ್ರೆಡ್ ರುಪೀಸ್ದು, ಅವರಿಗೆ ಈ ಟಿಕೆಟ್ಗಳು ಯೂಸ್ಫುಲ್ ಆಗುತ್ತೆ. ಉಚಿತವಾಗಿ ಕೊಡೋದ್ರಿಂದ ಯಾರಾದರೂ ತಿರುಮಲಕ್ಕೆ ಹೋಗೋರಿದ್ದರೆ ಅವರು ನೆಕ್ಸ್ಟು ಈ ನಾನು ಹೇಳಿದ ಈ ಅಲಿಪಿರಿ ಹತ್ರ ಇರುವ ಭೂದೇವಿ ಕಾಂಪ್ಲೆಕ್ಸ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಹತ್ರ ಮತ್ತು ಬ ಬಸ್ ಸ್ಟ್ಯಾಂಡ್ ಹತ್ರ ಇರುವ R T C bus stand ಹತ್ರ ಇರುವ ಶ್ರೀನಿವಾಸಂ ಕಾಂಪ್ಲೆಕ್ಸ್ ಆಗಿರ್ಬೋದು, ಹಾಗೆ ಗೋವಿಂದರಾಜ ಸ್ವಾಮಿ ಚೌಟ್ರಿಗಳಲ್ಲಿ ಈ ಟಿಕೆಟ್ಗಳನ್ನು ತೆಗೆದುಕೊಂಡು ದರ್ಶನಕ್ಕೆ ಹೋಗ್ಬೋದಾಗತ್ತೆ.